ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತಂದರೆ ಶಿಸ್ತು ಕ್ರಮ, ಶಾಂತಿ ಸಭೆಯಲ್ಲಿ ಅಧಿಕಾರಿಗಳ ಎಚ್ಚರಿಕೆ. ಚಿಂತಾಮಣಿ ಉರುಸ್ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರಲು ಯತ್ನಿಸಿದರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಕೆಂಚರ್ಲಹಳ್ಳಿ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಾಮಪ್ಪ ಎಚ್ಚರಿಸಿದರು. ಇಂದು ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ಉರುಸ್ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾರ್ವಜನಿಕರು, ಭಕ್ತಾದಿಗಳು ಶಾಂತಿಯುತವಾಗಿ ಹಾಗೂ ವಿಜೃಂಭಣೆಯಿಂದ ಉರುಸು ನಡೆಯಲು ಸಹಕರಿಸಬೇಕೆಂದು ಕೋರಿದ ಅವರು, ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರು ತಮ್ಮ ಜೊತೆಯಲ್ಲಿ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರತಕ್ಕದ್ದು. ಭಕ್ತಾದಿಗಳು ದರ್ಗಾ ಸಮೀಪ ಇರುವ ಕೆರೆ, ಕುಂಟೆಗಳು, ಬೆಟ್ಟಗಳ ಕಡೆ ಹೋಗುವುದನ್ನು, ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಭಕ್ತಾದಿಗಳು ಇದಕ್ಕೆ ಸಹಕರಿಸಬೇಕು ಎಂದು ಹೇಳಿದ ಅವರು, ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ತಮ್ಮ ಜೊತೆಯಲ್ಲಿ ತಂದಿರುವ ಮಕ್ಕಳನ್ನು ಎಲ್ಲಂದರಲ್ಲಿ ಬಿಡಬಾರದು. ಒಂದು ವೇಳೆ ಯಾರಾದರೂ ಪ್ಲಾಸ್ಟಿಕ್ ಬಳಕೆ ಮಾಡಿದರೆ, ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡಲು ಪ್ರಯತ್ನಿಸಿದರೆ ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಉರುಸ್ಗೆ ಬರುವ ಯುವಕರು ದಾರಿಯಲ್ಲಿ ಬೈಕ್ ವೀಲಿಂಗ್ ಮಾಡಿದರೆ ಪೊಲೀಸ್ ಇಲಾಖೆ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸುತ್ತದೆ. ಕಾನೂನನ್ನು ಕೈಗೆ ತೆಗೆದುಕೊಳ್ಳಲು ಹೋಗಬಾರದು ಎಂದು ತಿಳಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ ಮಾತನಾಡಿ, ದರ್ಗಾ ಸುತ್ತಮುತ್ತಲೂ ಸ್ವಚ್ಛತೆಯನ್ನು ಕಾಪಾಡಬೇಕು. ಗ್ರಾಮ ಪಂಚಾಯಿತಿ ವತಿಯಿಂದ 2 ದಿನಗಳ ಕಾಲ ನಡೆಯಲಿರುವ ಉರುಸ್ಗೆ ಕಸ ಸಂಗ್ರಹಿಸಲು ಟ್ರ್ಯಾಕ್ಟರ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ದರ್ಗಾ ಆವರಣದಲ್ಲಿ ಹಾಗೂ ಸುತ್ತಮುತ್ತಲೂ ಯಾರಾದರೂ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡಿದರೆ ದಂಡ ವಿಧಿಸಿ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ ಅಧಿಕಾರಿ ನವೀದ್ ಪಾಷಾ, ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್, ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೂರ್ತಿ, ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್, ಕಂದಾಯ ಇಲಾಖೆಯ revenue inspector Abdul Khader, tomato Ghouse Pasha, military Srinivas, ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್, ಗ್ರಾಮದ ಮುಖಂಡರಾದ ಅಮೀರ್ ಜಾನ್, ಸಮೀವುಲ್ಲಾ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮದ ಹಿಂದೂ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
ನೀವು ಆಮೇಲೆ ಚಿಂತಾಮಣಿಯಿಂದ ಬರ್ತಾ ಇದೀವಿ, ಈಗ ಬರ್ತಾ ಇದೀವಿ, ಈಗ ಬಂದ್ವಿ, 10 ನಿಮಿಷ ಅವೆಲ್ಲ ಆಗೋದಿಲ್ಲ. 20-25 ಸಾವಿರ ಜನ ಸೇರೋ ಕಡೆ 100% ಅದು ಪ್ರಾಬಬಿಲಿಟಿ ಜಾಸ್ತಿ ಇರುತ್ತೆ ನಿಮಗೆ ಫೈರ್ ಆಕ್ಸಿಡೆಂಟ್ಸ್ ಆಗೋದು. ಇವ್ರು ಹೇಳ್ದಂಗೆ ಗ್ಯಾಸ್ ಎಲ್ಲ ಇರುತ್ತೆ, ಸ್ಟ್ಯಾಂಡ್ ಬೈ ಇರಲೇಬೇಕು. ಮತ್ತೆ ನೀವು ಯಾರು ಆಫೀಸರ್ ಇನ್ಚಾರ್ಜ್ ಮಾಡಿದ್ದೀರೋ ಅವ್ರ ನಂಬರ್ ಇವ್ರಿಗೆ ಶೇರ್ ಮಾಡ್ಕೋಬೇಕು. ನಾನು ಹೇಳ್ತಾ ಇರೋದು ಚಿಂತಾಮಣಿ ಸ್ಟ್ಯಾಂಡ್ ಬೈ ಅಲ್ಲ, ಇಲ್ಲೇ ಸ್ಟ್ಯಾಂಡ್ ಬೈ ಇರಬೇಕು. ಸ್ಟೇಜ್ ಬಗ್ಗೆ ಫಿಟ್ನೆಸ್ ಸರ್ಟಿಫಿಕೇಟ್, ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಆಗ್ತಾರೆ, ಏನು ಅಂತ ನೀವು ಮಾಹಿತಿ ಕೊಡಬೇಕು ಕಮಿಟಿಯಿಂದ. ಮತ್ತೆ ಎಷ್ಟು ಜನ ಅಂತ ನೀವು ಹೇಳ್ತೀರೋ ಅದ್ರ ಮೇಲೆ ಬಿಡಬಾರ್ದು. ಯಾಕಂದ್ರೆ ಅವ್ರು ಎಷ್ಟು ಜನ ಹೇಳಿದ್ರೆ ಅಷ್ಟು ಮಾತ್ರ ಫಿಟ್ನೆಸ್ ಸರ್ಟಿಫಿಕೇಟ್ ನೀವು ಅದ್ರ ಮೇಲೆ ಜಾಸ್ತಿ ಜನ ಹಾಕಿ ಅದ್ರ ಮೇಲೆ ಏನಾದ್ರು ಬಿದ್ದೋದ್ರೆ ಆಮೇಲೆ ಅವ್ರ ಜವಾಬ್ದಾರಿ ಆಗಲ್ಲ. ಫುಡ್ ಡಿಸ್ಟ್ರಿಬ್ಯೂಷನ್ ಈಗ ಲಂಗರ್ ಖಾನದು ನಾವು ಈಗ ಆಲ್ರೆಡಿ ನಮ್ಮ ಫಾದರ್ ಹೇಳಿದ್ದಾರೆ, ಯಾರೇ ಅಡುಗೆ ಮಾಡ್ಬೇಕಂದ್ರು ಏನೇ ಮಾಡ್ಬೇಕಂದ್ರು ಈ ಸಲ ಹೇಳಿದ್ದೀನಿ, ಕಟ್ಟುನಿಟ್ಟಾಗಿ ನೀವು ಪರ್ಮಿಷನ್ ತಗೋಬೇಕು. ಇಲ್ಲ ಅಂದ್ರೆ 100% ನಾನು ನಮ್ಮ ಆಫೀಸ್ ಕಡೆಯಿಂದ ರಿಪೋರ್ಟ್ ಹಾಕ್ತೀನಿ. ಏನಂತ ಹಾಕ್ತೀನಿ, ವಕ್ಫ್ ಕಮಿಟಿಯಿಂದ ಹಿಂಗೆಲ್ಲ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಾ ಇದೆ, ಏನು ಪಬ್ಲಿಕ್ ಸೇಫ್ಟಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನಾನು ಲೆಟರ್ ಹಾಕ್ತೀನಿ. ನಾಳೆ ಎನ್ಕ್ವೈರಿ ಆಗ್ಬೋದು, ಇನ್ನೊಂದು ಆಗ್ಬೋದು, ನನ್ನ ಜವಾಬ್ದಾರಿ ಎಲ್ಲ ಮೊದಲೇ ಹೇಳ್ತಾ ಇದ್ದೀನಿ ಕಮಿಟಿಗೆ. ಲಂಗರ್ ಖಾನ ನೀವು ಏನೇ ಮಾಡ್ತಾ ಇದ್ದೀರಾ ಅದೆಲ್ಲದಕ್ಕೂ ಪ್ರತಿಯೊಂದಕ್ಕೂ ಕೂಡ ಒಂದು ಡಾಕ್ಯುಮೆಂಟ್ ಇರಲೇಬೇಕು, ಪರ್ಮಿಷನ್. ಅದಕ್ಕೆ ಷರತ್ತುಗಳಾಕಿ, ಲಾಸ್ಟ್ ಟೈಮ್ ಹೇಳಿದ್ದೀವಿ ನಾವು, ಷರತ್ತುಗಳಾಕಿ ನಿಮ್ಮ ಕಂಡೀಷನ್ಸ್ ವೈಲೇಟ್ ಆದರೆ ಅವ್ರ ಹತ್ರ ಫೈನ್ ಕಲೆಕ್ಟ್ ಮಾಡಿ, ಇಲ್ಲಾಂದ್ರೆ ಅವ್ರ ಮೇಲೆ ಕೇಸ್ ಬುಕ್ ಮಾಡಿಸಿ. ನಾಳೆ ಸುಮ್ಮನೆ ಪ್ರತಿಯೊಂದು ಸತ್ಕು ಬರ್ತಾರೆ, ವೇಸ್ಟ್ ಮಾಡ್ತಾರೆ, ಅನ್ನ ಬಿಸಾಕ್ತಾರೆ. ಕ್ಲೀನ್ ಮಾಡೋದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಬೇಕು ಇಲ್ಲಿ. ಆ ಥರ ಆಗಿದೆ ಕತೆ, ಏನು ಮಾಡೋಕೆ. ಆಮೇಲೆ ಫುಡ್ ಕೌಂಟರ್ಸು ಲಾಸ್ಟ್ ಟೈಮ್ ಹೇಳಿದ್ದೀರಾ, ಫುಡ್ ಕೌಂಟರ್ಸ್ ಮಾಡ್ಕೊಂತೀರಾ ನೀವು, ಯಾವ ಥರ ಮಾಡ್ತೀರಾ ಅದು ನಿಮ್ಮ ಡಿಸ್ಕ್ರಿಷನ್ ಬಿಟ್ಟಿದ್ದು. ಆಮೇಲೆ ಗ್ಯಾಸ್ ಸ್ಟವ್, ಈ ಗ್ಯಾಸ್ ಸ್ಟೌಸ್ ಬಂದಾಗ ನಮ್ಮ ಸರ್ ನೀವು ನೋಡ್ತಾ ಇದ್ದೀರಾ, ನಮ್ಮ ಡಿಪಾರ್ಟ್ಮೆಂಟ್ ಫುಡ್ ಅಂಡ್ ಪಬ್ಲಿಕಲ್ಲಿ ಸೀಸ್ ಮಾಡಿ ಮಿಕ್ಕವರೆಲ್ಲ ಸ್ವಲ್ಪ ಹುಷಾರು. ಟ್ರಾಫಿಕ್ ಕಂಟ್ರೋಲ್ ನೋಡಿ, ಲಾಸ್ಟ್ ಟೈಮ್ ನಾನು ಬಂದಾಗ ನೋಡಿದೆ, ಇವ್ರು ಹೇಳಿದ ಕ್ಲೀನಿಂಗ್ ಏನು ತಪ್ಪೇನಲ್ಲ, ಆ್ಯಕ್ಚುಲ್ ಆಗಿ ಇತ್ತು ಒಂದು ಇಶ್ಯೂ ಇದೆ, ನಾನು ನೋಡಿದ್ದೀನಿ, ನನಗೆ ನನ್ನ ವೆಹಿಕಲ್ 2-3 ಸಲ ಅಡ್ಡ ಬಂದಿದೆ. ಬಟ್ ಏನಂದರೆ ನೀವೆಲ್ಲ ಕಡೆ ಇರೋಕ್ಕಾಗಲ್ಲ, ಎಲ್ಲ ಒಂದು ಕಡೆ ಜಂಕ್ಷನ್ ಮಾಡ್ಕೊಂತೀರಾ, ಅಲ್ಲಿ ಬರೋರು ಮಾಡ್ತೀರಾ, ಅವರು ಹುಷಾರಿಲ್ಲ, ನಿಮ್ದೆಲ್ಲ ಕಾಣಿಸ್ತದೆ, ನಿಮ್ಮ ಜಂಕ್ಷನ್ ಇದೆ ಅಂದರೆ ಅಲ್ಲಿ ನಿಲ್ಲಿಸ್ತಾರೆ, ಆರಾಮಾಗಿ ಬರ್ತಾರೆ, ಅದಾದ್ಮೇಲೆ ಮತ್ತೆ ಅಲ್ಲಿ. ಸೊ ಅದಕ್ಕೆ ಸ್ವಲ್ಪ ರ್ಯಾಂಡಮ್ ಆಗಿ ಓಡಾಡ್ತಾ ಇದ್ರೆ ಒನ್ ಅವರ್ ಯಾರು ಹಿಂಗೆ ಹೋಗ್ತಾ ಒಂದು ಇಬ್ಬರು ಮೂರು ಜನ ಕೇಸ್ ಬುಕ್ ಮಾಡಿ ತಿಳಿಸಿ, ಒಂದೆರಡು ಫೋಟೋ ಹಾಕಿ, ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ, ಏ ಭಯ ಇರ್ತದೆ ಸ್ವಲ್ಪ. ಪ್ಲಾಸ್ಟಿಕ್ದು ಈಗ ನಾವು ಆ್ಯಕ್ಚುಲ್ ಆಗೇ ಒಂದು ಪ್ಲಾಸ್ಟಿಕ್ ಬಗ್ಗೆ ನಾವು ಇಂಟರ್ನಲ್ ಒಂದು ಡಿಸ್ಕಷನ್ ಮಾಡ್ಕೊಂಡಿದ್ವಿ. ಪ್ಲಾಸ್ಟಿಕ್ ರಿಲೇಟೆಡ್ ಆಗಿ ನಾವು ಅದಕ್ಕೆ ಬೇರೆ ಒಂದು ಆ್ಯಕ್ಷನ್ ಅನ್ಕೊಂಡಿದ್ವಿ, ಅದನ್ನು ಮಾಡ್ತೀವಿ. ಪ್ಲಾಸ್ಟಿಕ್ದು ಅಷ್ಟೇ ಈಗಲೇ ಹೇಳ್ತಾ ಇದ್ದೀನಿ ಮೀಡಿಯಾ ಮುಖಾಂತರ ಕೂಡ, single use without recyclable plastic 100% ban ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ, ಎಂಟೈರ್ ಚಿಕ್ಕಬಳ್ಳಾಪುರದಲ್ಲಿ ಬ್ಯಾನ್ ಮಾಡಿದ್ದೀವಿ. ಯಾರೇ ಆಗಿದ್ರು ಅದನ್ನು ಇಟ್ಕೊಂಡು ಮಾಸ್ ಪ್ರೊಡಕ್ಷನ್ ಮಾಡಿಕೊಂಡು ಯಾರು ಹಂಚ್ತಾ ಇದ್ರೆ ನಮ್ಮ ಗಮನಕ್ಕೆ ಬಂದರೆ 100% ಸೀಸ್ ಮಾಡ್ತೀವಿ, ಕೇಸ್ ಬುಕ್ ಮಾಡ್ತೀವಿ. ಇದು ಆಲ್ರೆಡಿ ಮಾಡಿದ್ದಾರೆ, ಆದರೂ ಕೂಡ ಇನ್ನೂ ಒಂದ್ಸಲ ನಾನು ಮೀಡಿಯಾ ಅವ್ರ ಮುಖಾಂತರ ಹೇಳ್ತಾ ಇದ್ದೀನಿ, ನಮಗೇನಾದರೂ ಪ್ಲಾಸ್ಟಿಕ್ ಸಿಕ್ಕಿದೆ ಸೀಸ್ ಆದರೆ ಮಾಸ್ ಪ್ರೊಡಕ್ಷನಲ್ಲಿ 100% ಕೇಸ್ ಬುಕ್ ಮಾಡ್ತೀವಿ, ಫೈನ್ ಕಲೆಕ್ಟ್ ಮಾಡ್ತೀವಿ, ನಾಳೆ ಕೇಸ್ ಕೂಡ ಬುಕ್ ಆಗುತ್ತೆ. ನನ್ನ ಗಮನಕ್ಕೆ ಬಂದಂಗೆ, ನಾನು ವರ್ಕ್ ಮಾಡಿದಾಗೆ ನಮಗೆ ಗಮನಕ್ಕೆ ಬಂದಿದ್ದು ಆಂಬ್ಯುಲೆನ್ಸ್ ಇಡ್ತೀರ ನೀವು. ಪ್ರಾಬ್ಲಮ್ ಏನಂದರೆ ಆ್ಯಂಬುಲೆನ್ಸಲ್ಲಿ ನಾನು ನೋಡಿದ್ದೀನಿ, ಸಿಕ್ಕಾಪಟ್ಟೆ ನಾವು ಎಲೆಕ್ಷನ್ ಮಾಡಿದಾಗ ಯಾರೋ ಒಬ್ಬರು ತಲೆ ಸುತ್ತಿ ಬಿದ್ದವರು, ಅವ್ರನ್ನ ನಾವು ತಗೊಂಡೋಗಿ ಒಳಗಡೆ ಹಾಕ್ಬೇಕಂದ್ರೆ ಸ್ಟ್ರೆಚರ್ ಒಂದು ಕಡೆ ಇದೆ, ಬೆಡ್ಶೀಟ್ ಒಂದು ಕಡೆ ಇದೆ, ಅದು ಒಂದು ಕಡೆ ಕರೆಕ್ಟಾಗಿ ಆರ್ಗನೈಸ್ ಆಗಿಲ್ಲ. ಪಂಚಾಯತಿ ಕಡೆಯಿಂದ ಇದು ಆದಷ್ಟು ಪ್ಲಾಸ್ಟಿಕ್ ಕಪ್ಸ್, ಪ್ಲಾಸ್ಟಿಕ್ ಅಲ್ಲ ಪೇಪರ್ ಕಪ್ಸ್, ಪ್ಲಾಸ್ಟಿಕ್ ಕಪ್ಸ್ ಅಲ್ಲ paper cups, maximum paper cups ಇರಿಸಿ. ಮತ್ತು ಥ್ರೆಡ್ ಏನೋ ಚೆಕ್ ಆಗಿ ಕೊಡಿ ಅದು ಏನು ಮಾಡ್ತಾರೆ ಗ್ಲಾಸ್ ಇಡ್ತಾರೆ. ಎಲ್ಲ ಇಶ್ಯೂಸ್ ನಾನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮತ್ತು ನಮ್ಮ ಇವರು ಎಲ್ಲ ಇಬ್ಬರು ಮಾತಾಡಿದ್ರೆ ಆಮೇಲೆ ಬೇಕಿದ್ರೆ ಆಚೆ ಕಡೆ ಈಗ ಡೆಂಗ್ಯೂ ಕೇಸಸ್ ಪ್ಯಾಂಡಮಿಕ್ ಅಂತ ಹೇಳ್ಬಿಟ್ಟು ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಅದನ್ನು ಡಿಕ್ಲೇರ್ ಮಾಡಿದೆ. 25,000 ಕೇಸಸ್ ಕ್ರಾಸ್ ಆಗಿದೆ. ಸೊ ಎಲ್ಲ ಕಡೆನೂ ಸ್ವಲ್ಪ ಡೆಂಗ್ಯೂ ಕೇಸಸ್ ಜಾಸ್ತಿ ಇರೋದ್ರಿಂದ ಫಾಗಿಂಗ್ ಕೂಡ ಮಾಡಿದ್ದೀವಿ. ಮತ್ತು ಡಸ್ಟು ಈ ಆಸ್ತಮಾ ಪೇಷಂಟ್ಸ್ ಎಲ್ಲ ಇರ್ತಾರೆ. ಡಸ್ಟ್.
ಈ ಒಂದು ಸಭೆಗೆ ಹಾಜರಾಗಿರುವಂಥ ಮಾನ್ಯ ನಮ್ಮ ರಾಜ್ಯದಲ್ಲೆಲ್ಲ, ನಮ್ಮ ರಾಷ್ಟ್ರದಲ್ಲೇ ಬಹಳ ಒಂದು ಹೆಸರುವಾಸಿಯಾದಂಥ ಉರುಸು ಇದು. ಅಮ್ಮಾಜಾನ್ ಬಾವಾಜಾನ್ ಅಂದರೆ ನಾವು ಚಿಕ್ಕ ಮಕ್ಕಳಿಂದ ಕೇಳ್ಕೊಂಡು ಬಂದಿರುವಂಥದ್ದು ಅಂತ ಉರುಸು. ಇವಾಗ ಅವರೆಲ್ಲ ಕೇಳ್ತಾರೆ ಅಂದರೆ ಒಂದು ಸಿಸ್ಟಮ್ಯಾಟಿಕ್ ಆಗಿ ಕೇಳಿಲ್ಲ, ಅದಕ್ಕೆ ಎಲ್ಲರೂ ಅಧಿಕಾರಿಗಳಿಗೆ ಮುರ್ಸು ಮುರ್ಸು ಅಷ್ಟೇ. ಎಲ್ಲರದ್ದು ಉದ್ದೇಶ ಒಂದೇ ಇದೆ, ಚೆನ್ನಾಗಾಗಬೇಕು, ಇನ್ನೂ ಮುಂದೆ ಚೆನ್ನಾಗಿ ಒಳ್ಳೆ ಪ್ರಗತಿ ಸಾಧಿಸಬೇಕು ಅನ್ನೋ ಉದ್ದೇಶ. ಇಲ್ಲ ಎಲ್ರಿಗೂ ಪ್ರಚಲಿತ ಆಗಬೇಕು, ಎಲ್ಲರೂ ಜನ ಬರೋಂಗೆ ಆಗಬೇಕು, ಕ್ಲೀನ್ ಆಗಿರಬೇಕು, ಸಿಸ್ಟಮ್ಯಾಟಿಕ್ ಆಗಿ ನಡಿಬೇಕು ಅನ್ನೋದು ಉದ್ದೇಶ. ಇನ್ನೇನು ಬಂದು ಇಲ್ಲಿ ಇದು ಮಾಡ್ತಾರೆ ಅಂತಲ್ಲ. ಮತ್ತೆ ನಮ್ಮ ಬೋರ್ಡವರು ಬಂದಾಗ ನಮಗೆ ಸ್ಪಂದಿಸಿಲ್ಲ, ಇದೆಲ್ಲ ಇದು ಮಾಡಿ ಅವ್ರದ್ದೇನೋ ಅವ್ರದ್ದು ನಿಯಮಗಳಿರ್ತದೆ, ಅದ್ರ ಮೇಲೆ ಅವ್ರನ್ನ ಸಪ್ರೇಟ್ ನೀವು ಮಾತಾಡಬೇಕಾಗ್ತದೆ. ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವು ಅಲ್ಲಿ KSRTC last year ಏನೇನು ಮಾಡಿದ್ರೆ ಆ ಥರ KSRTC bus stand ಬೇರೆ private bus stand, KSRTC bus stand ನಾವು ಮಾಡ್ಕೊಂಡಿದ್ವಿ. ಅಲ್ಲಿ ಬೆನ್ನ ಹಾಕೊಂಡು ಅಲ್ಲೆಲ್ಲ ನಾವು ಇದು ಮಾಡ್ಕೊಳ್ತೀವಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೂ ನೀವು ಒಂದ್ಸಲ ನಮ್ಮ ಬೋರ್ಡ್ ಇವರು ಸದಸ್ಯ ಇಲ್ಲ, ನಮ್ಮ ಇವರು ದರ್ಗಾ ಕಮಿಟಿಯವರು ಏನಿದ್ದೀರಿ ಇಲ್ಲಿ ದಯವಿಟ್ಟು ನಾವು ಪೊಲೀಸು ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇರ್ತೀರಿ. ಅಂಗಡಿಗಳೆಲ್ಲ ಬಂದು ರೋಡಿಗೆ ಬಂದು ಕಂಜೆಸ್ಟೆಡ್ ಮಾಡ್ಬಿಡ್ತಾರೆ. ಅದನ್ನು ನೀವೊಂದ್ಸಲ ಮೈಕಲ್ ಗೀಕಲ್ ಅನೌನ್ಸ್ ಮಾಡಿಸಿ ಇದು ಮಾಡಿಸಿ ಟ್ರಾಫಿಕ್ ಇರಬಾರ್ದು. ಅದು ನೋಟಿಸ್ ಕೊಡ್ತೀರೋ ಅವ್ರ ಅಂಗಡಿಗೆ ಏನು ಕೊಡ್ತೀರೋ ಕೊಡಿ, ನಾವು ಮತ್ತೆ ಅದ್ರ ಮೇಲೂ ಇಟ್ಟಿದ್ದಾರೆ ಅಂದ್ರೆ ನಾವು ಕ್ರಮ ಕೈಗೊಳ್ತೀವಿ. ಮತ್ತೆ ಈ ಕಡೆಯಿಂದ ಬರೋ ಪಾರ್ಕಿಂಗ್ ಮಾಡೋದೆಲ್ಲ ಈ ಕಡೆ ನಮ್ಮ ಸರಿಯಾದ ನಮ್ಮ ಇದು ಇದರಿಂದ ಸ್ವಲ್ಪ ಆ ಕಡೆಗೆ ನಾವು ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿ ಮಾಡ್ಕೊಡ್ತೀವಿ. ನಮ್ಮ ಇವ್ರು ಹೇಳ್ದಂಗೆ ಕರ್ಮಕ್ಳಲ್ಲಿ ಹುಡುಗ ಹೇಳ್ದಂಗೆ ಮಂಜುನಾಥ್ ಹೇಳ್ದಂಗೆ ನಾವು ID ಕಾರ್ಡ್ಗಳು ದಯವಿಟ್ಟು ದರ್ಗಾ ಕಮಿಟಿ ಕಡೆಯಿಂದ ಬೋರ್ಡ್ ಕಡೆಯಿಂದ ಸ್ವಲ್ಪ ಕೋಆಪರೇಷನ್ ಬೇಕು. ಎಲ್ಲರೂ ಸಹ ಆಧಾರ್ ಕಾರ್ಡ್ ತರಬೇಕು ಅಂತ ನೀವು ಗ್ರೂಪ್ಗಳಲ್ಲಿ ಹಾಕಿ. ಯಾರ್ಯಾರು ಪಿಲ್ಗ್ರಿಮ್ಸ್ ಬರ್ತಾರೆ, ಪ್ರವಾಸಿಗರು ಬರ್ತಾರೆ, ಇಲ್ಲಿ ನೋಡೋಕೆ ಬರ್ತಾರೆ, ಏನು ಬರ್ತಾರೆ, ಎಲ್ಲರೂ ಸಹ ಎನಿ ಟೈಮು ಪೊಲೀಸ್ ಚೆಕ್ ಮಾಡ್ಬೋದು. ಅವ್ರಿಗೇನೋ ಬೇರೆ ಇನ್ಫಾರ್ಮೇಷನ್ ಇದೆ, ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ, ದಯವಿಟ್ಟು ನೀವು ಆಧಾರ್ ಕಾರ್ಡ್ ಕ್ಯಾರಿ ಮಾಡಿ ಅಂತ ಒಂದು ಇನ್ಫಾರ್ಮೇಷನ್ ಮೆಸೇಜ್ ಹೋಗ್ಲಿ. ಪೊಲೀಸ್ ನಾವು ನಾಳೆಯಿಂದಲೇ ಸ್ಟಾರ್ಟ್ ಮಾಡ್ತೀವಿ ಆಧಾರ್ ಕಾರ್ಡ್, ಎಲ್ಲರದ್ದು ಆಧಾರ್ ಕಾರ್ಡ್ ಚೆಕ್ ಮಾಡ್ತೀವಿ. ಆಧಾರ್ ಕಾರ್ಡ್ ಇದ್ರೆ ಯಾವನೋ ಏನೋ ಬಂದು ಹೋದ, ಏನೋ ಹೆಚ್ಚು ಕಡಿಮೆ ಆಯಿತು, ಇದಕ್ಕೋಸ್ಕರ ನಾವು ನಾಳೆಯಿಂದಲೇ ಸ್ಟಾರ್ಟ್ ಮಾಡಿ ಬಂದವ್ರಿಗೆಲ್ಲ ಕಿರಿಕಿರಿ ಅನ್ಕೋಬಾರ್ದು. ಅದನ್ನು ಸೇಫ್ಟಿ ಮೆಜರ್ಸ್, ನಾವು ಯಾರಿಗೂ ತೊಂದರೆ ಮಾಡೋಕ್ಕೋಗಲ್ಲ. ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಬರೋರು ತೊಗೊಂಬಂದ್ಬಿಡ್ತೀನಿ, ಇಲ್ಲ ಒಂದು ಫೋಟೋ ತಗೋತೀನಿ. ಹೆಣ್ಮಕ್ಳಾದ್ರೆ ಏನು ಮಾಡೋಕ್ಕೋಗಲ್ಲ, ಹೆಣ್ಮಕ್ಳದ್ದು ನಮ್ಮ ಹೆಣ್ಮಕ್ಳು ಇರ್ತಾರೆ, ಅವ್ರು ಚೆಕ್ ಮಾಡ್ಕೊಳ್ತಾರೆ. ಇದು ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಹೋಗುತ್ತೆ. ಈ ಲೋಕಲ್ ನಮ್ಮ ಹುಡುಗರು ಇವರು ಈ ಕಡೆಯಿಂದ ಇವರು ಈ ಹಳ್ಳಿ ಕಡೆಯಿಂದ ಮತ್ತೆ ಟೌನ್ ಕಡೆಯಿಂದ ಈ ಕಡೆ ಹಳ್ಳಿ ಕಡೆ ಹೋಗೋಂಗಿದೆ, ಸುತ್ತಾಕೊಂಡು ಹೋಗ್ಬೋದು. ಕೆಲವರು ಹೋಗಲ್ಲ, ಹಾಲು ಎತ್ಕೊಂಡ್ಬರ್ಬೇಕು. ಮಂಜು ಹೇಳ್ದಂಗೆ ಅವ್ರಿಗೆಲ್ಲ ನೀವು ಸಹ ಆಧಾರ್ ಕಾರ್ಡ್ ಆದರೆ ಆಧಾರ್ ಕಾರ್ಡ್, ಯಾಕಂದ್ರೆ ಕೆಲವರು ಹೊಸಬ್ರು ಇರ್ತಾರೆ ಬೇರೆಯವರು, ನಾವು ಹೇಳಿರ್ತೀವಿ ರೋಲ್ ಕಾಲ್ ಮಾಡಿ ಎಲ್ಲ ಒಂದು 250 300 ಜನ 400 ಜನ ಪೊಲೀಸ್ ಬರ್ತಾರೆ. ಅದ್ರಲ್ಲಿ ಬೇರೆ ಊರವ್ರು ಇರ್ತಾರೆ, ನಮಗೆ ಸರ್ ನಾವು ಇದೇ ಊರು ಸರ್ ಹಿಂಗೆ ಹೋಗ್ತೀವಿ ಅಂದ್ರೆ ಬಿಡಲ್ಲ ಅವರು. ಹಾಲು ಕ್ಯಾನ್ ಇದ್ರೆ ಬಿಡ್ತಾರೆ, ಲೋಕಲ್ ಅವ್ನು ಗೊತ್ತು. ಏನೋ ಯಾರು ಹಾಸ್ಪಿಟಲ್ ಇರ್ತಾರೆ, ನೀವು ಹೋಗ್ತೀರಿ, ಇಲ್ಲ ಸರ್ ನಾವು ಈ ಊರು ಬಿಡಿ ಅಂದರೆ ನಮ್ಮವರು ಹೇಳಿರ್ತೀವಿ ನಾವು ಯಾರು ಬಿಡಬೇಡಿ, ಪಾರ್ಕಿಂಗ್ ಅಲ್ಲೇ ಹಾಕೊಂಡು ನೀವು ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದೆ. ಆ ಟೈಮಲ್ಲಿ ಒಂದು ಆಧಾರ್ ಕಾರ್ಡ್ ಇದ್ರೆ ನೋಡ್ಕೊಳ್ಳೋ ಪಕ್ಕದಲ್ಲಿ ಅಂದರೆ ಸಾಧಾರಣವಾಗಿ ನಾವು ಕಳಿಸ್ಕೊಡ್ತೀವಿ.
ನಾವು ಒಂದು ಟೀಮೇ ಮಾಡ್ತೀವಿ. ನಾವು ಹೇಳ್ದಂಗೆ ಸಾಹೇಬರು ನೋಡಿದ್ದಾರೆ, ತಹಶೀಲ್ದಾರ್ ಸಾಹೇಬರು ಅಪ್ ಟು ಚಿಂತಾಮಣಿವರೆಗೂ ನಾವು ಕೋಆರ್ಡಿನೇಟ್ ಮಾಡ್ತೀವಿ. ಇಲ್ಲೊಂದು ಕಡೆ ನಾವು ಚೆಕ್ ಪೋಸ್ಟ್ ಹಾಕೊಂಡು ಮಾಡಿದ್ರೆ ಇಲ್ಲಿಂದ ಮಾಡಲ್ಲ, ಈ ಸ್ವಲ್ಪ ಮುಂದಕ್ಕೆ ಹೋಗಿ ಸ್ಟಾರ್ಟ್ ಮಾಡ್ತಾರೆ. ನಾವು ಗೋಪಲ್ಲಿ ಆ ಕ್ರಾಸಿಂಗ್ ಇದಾವಲ್ಲ, ಆ ಟರ್ನಿಂಗ್ ಇಂದ ಚಿಂತಾಮಣಿ ಎಂಟ್ರೆನ್ಸ್ ಅಲ್ಲಿ ನಮ್ಮ ಹುಡುಗರು ಯಾರು ಇದ್ರೆ ಇಲ್ಲಿಂದ ವೈರ್ಲೆಸ್ ಅಲ್ಲಿ ಹೇಳ್ತೀವಿ, ಬಂದವನ್ನ ಅಲ್ಲಿ ಕ್ಯಾಚ್ ಮಾಡಿ ಅಂತ. ಈ ಕಡೆಗೂ ನಮ್ಮ ದಂಡುಪಾಳ್ಯ ಗೇಟು ಅಲ್ಲೆಲ್ಲ ನಾವು ಹಾಕೋತೀವಿ. ಪ್ಲಾನ್ ಮಾಡಿದ್ದೀವಿ, ಈ ಸಲ ಮಾಡ್ತೀವಿ. ಏನು ಅದ್ರ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ. ಮತ್ತು ಒಂದು PA system ಹಾಕ್ತೀವಿ ನಾವು. ಅನೌನ್ಸ್ಮೆಂಟ್ ಏನು ಚೈನು ಉಂಗುರ, ಹೆಣ್ಮಕ್ಳು ಇವಾಗ ಬುರ್ಕಾಗಳು ಹಾಕೊಂಡ್ಬಂದು ಚಿಂತಾಮಣಿಯಲ್ಲಿ ಎರಡು ಅಂಗಡಿಯಲ್ಲಿ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದು ಯಾವ ಕಾಸ್ಟ್ ಅದು ಗೊತ್ತಿಲ್ಲ, ಗಂಡಸ್ರೋ ಗೊತ್ತಿಲ್ಲ, ಹೆಂಗಸ್ರೋ ಗೊತ್ತಿಲ್ಲ. ಅದಕ್ಕೆ ನಾವು ಹೆಣ್ಮಕ್ಳನ್ನ ಹಾಕಿರ್ತೀವಿ, ದಯವಿಟ್ಟು ಕೋಆರ್ಡಿನೇಟ್ ಮಾಡಬೇಕು. ಕೆಲವೊಂದು ಟೈಮಲ್ಲಿ ನಮ್ಮ ಇವರು ಚೆಕ್ ಮಾಡುವಾಗ ಅವ್ರ ಕೋಆಪರೇಷನ್ ಬೇಕಾಗ್ತದೆ. ಯಾಕಂದರೆ ನಾಳೆ ಬೆಳಿಗ್ಗೆ ಹೆಣ್ಮಕ್ಳು ಇರ್ತಾರೆ ಅಂತೇಳಿ ಬರೋದು, ಜೊತೆಯಲ್ಲಿ ಏನೋ ಬೇರೆ ಕೆಲಸಗಳು ಮಾಡ್ಕೊಂಡು ಹೋಗುವಂಥದ್ದು ಇರ್ತದೆ. ಅದಕ್ಕೆ ತಾವು ಕೋಆಪರೇಷನ್ ಬೇಕಾಗ್ತದೆ. ಬೇರೆ ಇನ್ನು
ಮೂರನೇ ಉರ್ಸು ಆವತ್ತಿಂದ ನೋಡ್ಕೊಂಡು ಬಂದೀನಿ. ನಿಮ್ಮ ಸಹಕಾರ ಯಾವತ್ತೂ ಇದೆ. ಯಾಕಂದರೆ ಈ ಅಮ್ಮಾಜಾನ್ ಬಾವಾಜಾನ್ ಉರುಸ್ ಅಂದರೆ ಒಂದು ಉರುಸಿಲ್ಲ, ಇಡೀ ನಮ್ಮ ಈ ಮುರುಗಮಲ್ಲ ತಾಲೂಕಲ್ಲಿ ಒಂದು ಹಬ್ಬ ಮಾಡ್ದಂಗೆ. ಇವಾಗ ಯಾವುದೋ ಒಂದು ಹಬ್ಬ ಮಾಡ್ತೀರಿ, ಆ ಥರ ಹಬ್ಬ. ಆ ಹಬ್ಬಕ್ಕೆ ಎಲ್ಲ ಕಡೆನೂ ನಾನು ಎಷ್ಟು ಸಲ ಕೇಳಿದ್ದೀನಿ, ಏನಪ್ಪ ಅಂದರೆ ಏನಪ್ಪ ರಜಾ ಹಾಕಿದ್ರೆ, ಇಲ್ಲಪ್ಪ ನಮ್ಮೂರಲ್ಲಿ ಉರುಸಿದೆ ಅಮ್ಮಾಜಾನ್ ಬಾವಾಜಾನು, ಆ ಉರುಸ್ಗೆ ಹೋಗ್ತಾ ಇದ್ದೀರಂತ. ಈ ಥರ ಇರೋದಿಲ್ಲಿ ಎಲ್ಲರೂ ನೀವು ಆ ಕಾಲಿಂದ ಸಹಕಾರ ಮಾಡಿದ್ದೀನಿ, ಇವಾಗಲೂ ಸಹಕಾರ ಮಾಡ್ತಾ ಇದ್ದೀರಿ. ಪಾರ್ಕಿಂಗ್ ನೀವು ಕೇಳಿದ್ರಿ, ನಾನು ಒಪ್ಕೊಳ್ತೀನಿ ಅದಕ್ಕೆ. ಯಾಕಂದ್ರೆ ಅಲ್ಲಿ ಒಂದು ಜಾಗ ಇದೆ ನಮ್ದು, ಎಲ್ಲಿ ಒಂದು 2 ಎಕರೆ ಎಷ್ಟೇ ಇದೆ ಅಲ್ಲಿ, 2 ಎಕರೆ ಜಾಗ ಇದೆ. ಅಲ್ಲಿನೂ ಕಾಂಪೌಂಡ್ ಹಾಕಬೇಕು ಅಂತ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀರಿ. ನೀವು ಹೇಳ್ತೀರಿ ಒಗ್ಬೋರ್ಡ್ ಅವರು ತಗೊಳೋಣ, ಒಗ್ಬೋರ್ಡಿಗೆ ಕಾಸು ತಗೊಂಡು ಹೋಗ್ತಾರೆ ಅಷ್ಟೇ. ಅಲ್ಲಿಂದ ಕೂತ್ಕೊಂಡು ಮಾಡೋಣ ಅಂದರೆ ಎಲ್ಲರೂ ನೀವು ಇವ್ರು ಕೇಳ್ತೀರಿಲ್ಲ, ಅದು ಆಗ್ತಿಲ್ಲ ಸಹ, ನೀವು ನಮ್ಮ ಜೊತೆಲಿ ಬರಬೇಕು. ನಾನು ಹೇಳ್ತೀನಿ, ಕೋಪ ಮಾಡ್ಕೊಳ್ಳಿ. ಯಾಕಂದ್ರೆ ಇವತ್ತು ಗೌರ್ಮೆಂಟ್ ಸರ್ಕಾರದಿಂದ ಏನನ್ನ ಒಂದು 10 ರೂಪಾಯಿ ಕೆಲಸ ಬರ್ಬೇಕಂದ್ರೆ ಎಷ್ಟು ಓಡಾಡ್ಬೇಕು ನಾವು. ಅದಕ್ಕೆ ನಾವು 2 ಎಕರೆ ಮಾಡಿದ್ರೆ ಯಾರು 10 ಎಕರೆ ಕೇಳಿದ್ರಿ ಇವಾಗ, 10 ಎಕರೆ ಯಾಕೆ ತಗೋಬಾರ್ದು ಅಂತ. ಆ 2 ಎಕರೆ ಮಾಡ್ಬೋದು. ಆಮೇಲೆ ಇಲ್ಲಿ ನಮ್ಮ ಈದ್ಗಾ ಹತ್ರ ಜಾಗ ಇದೆ, ಅಲ್ಲಿ ನಾವು ಕಾಂಪೌಂಡ್ ಹಾಕೊಂಡ್ರೆ ಆ ಕಡೆ ಜನಗಳು ಬರೋರ್ನ ಅಲ್ಲೇ ಸ್ಟಾಪ್ ಮಾಡ್ಬೋದು, ಈ ಕಡೆ ಜನಗಳು ಬರೋರು ಇಲ್ಲೇ ಸ್ಟಾಪ್ ಮಾಡ್ಬೋದು. ಇವಾಗ ಇಲ್ಲಿ ಗಲೀಜಿಲ್ಲ, ಗಲೀಜ್ ಗಲೀಜ್ ಅಂತಾರೆ, ಅಂಗಡಿಯಲ್ಲೆಲ್ಲ ತೊಗೊಂಡ್ಬಂದು ನೀವು ರೋಡಲ್ಲೇ ಮಾಡ್ಕೊಂಡ್ಬಿಡ್ತೀರಿ.
ಜವಾಬ್ದಾರಿ ಯಾರ್ದು? ಜವಾಬ್ದಾರಿ ಯಾರ್ದು? ಪಂಚಾಯತಿದ ಒಗ್ಗೂಡ್ದ ಹೇಳೋದು ಹೇಳ್ತಾ ಇದ್ದೀರಾ, ಯಾರು ಜವಾಬ್ದಾರಿ?
ಗೊತ್ತು. ಇಲ್ಲಿ ನೋಡಿ, ಒಂದು ವಿಷಯ ಕ್ಲಾರಿಫೈ ಕೊಡ್ತೀನಿ. ದರ್ಗಾ ಆಡಳಿತ ಸಮಿತಿ ಸಮಾಜ ಸೇವೆ ಮಾಡತಕ್ಕಂಥ ಕಮಿಟಿ. ಇಲ್ಲಿ ಮ್ಯಾನೇಜ್ಮೆಂಟ್ ಪವರ್ಸ್ ಎಲ್ಲ ಸಿಒಗಿದೆ. ಇಲ್ಲಿ ಏನು ನಾವು ಸರ್ವಿಸ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ನಾವಿಲ್ಲಿ ನಮಗೆ ಫುಲ್ ಪವರ್ಸ್ ಏನೂ ಇಲ್ಲ ಇಲ್ಲಿ. ಸುಮ್ಮನೆ ಮ್ಯಾನೇಜಿಂಗ್ ನೋಡಿ,
ಆದಾಗ ಅದು ಯಾರೋ ಒಂದು ಅಲ್ಲಿ ಕರೆಸಿದ್ರು, ಎಲ್ಲಿ ಬೆಂಗಳೂರಿಗೆ. ಅವ್ರು ಯಾರೋ ವಕ್ಫ್ ಬೋರ್ಡ್ ಅವ್ರದ್ದು ಒಂದು ಇದು ಮುರುಗಮಲದ ಯಾವ ರೀತಿ ಒಂದು ಬ್ಲೂ ಪ್ರಿಂಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ ಒಂದು 40 ಕೋಟಿನೋ 60 ಕೋಟಿನೋ ಪ್ರಾಜೆಕ್ಟ್ ಆಗ್ತಾ ಇದ್ರು. ಸೊ ಅದು ಮಿನಿಸ್ಟರ್ ಬಂದಾಗ ಮಾತಾಡ್ತಾರೆ. ಅಂದರೆ ಇಷ್ಟು ಚೆನ್ನಾಗಿ ಆಗಬೇಕು ಅಂತ ಎಲ್ರಿಗೂ ಇದೆ. ಅವ್ರು ಹೇಳ್ದಂಗೆ ಕರೆಕ್ಟು, ಅಂಗಡಿಗಳೆಲ್ಲ ರೋಡ್ ಹತ್ರನೇ ಇದ್ದರೆ ಅಲ್ಲಿ ಕ್ಲೀನ್ ಮಾಡೋರು ಯಾರು? ಆಮೇಲೆ ಅದೊಂದು. ಸೊ ಇಲ್ಲಿ ಒಂದು ಟ್ರ್ಯಾಕ್ಟರ್ ಇದೆ, ಒಂದು ಟ್ರ್ಯಾಕ್ಟರ್ ನಾವು ಇಲ್ಲಿ ಬಿಡ್ತೀವಿ, ಇನ್ಯಾವುದು ಟ್ರ್ಯಾಕ್ಟರ್ ಸಿಗಲ್ಲ. 5 ಟ್ರ್ಯಾಕ್ಟರ್ ನೀವು ಇಟ್ಕೋಬೇಕು. ಇಲ್ಲಿ ಒಂದು 10 ಜನನ 20 ಜನ ನೀವು ಇಟ್ಕೋಬೇಕು, ಇಲ್ಲಿ ಕ್ಲೀನ್ ಮಾಡ್ಕೋಬೇಕು. ಕುಡಿಯೋ ನೀರಿನ ವ್ಯವಸ್ಥೆ ನಾನು PDO ಹೇಳ್ತೀನಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾರೆ. ಪ್ಲಾಸ್ಟಿಕ್ಕು ಊಟದ್ದು ಏನು ಹೇಳ್ತಾ ಇದ್ರು ಲಂಗರ್ಖಾನದಲ್ಲಿ ಊಟದ್ದು, ಆ ಊಟದ್ದು ದಯವಿಟ್ಟು ಪ್ಲಾಸ್ಟಿಕ್ ಕವರ್ಸಲ್ಲಿ ಸುತ್ತೋದು, ಸುತ್ತಿ ಪಟ್ಟಣಗಳು ಕೊಡೋದು ಬೇಡ. ಅದಕ್ಕೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ. ನೀವು ಹೇಳ್ದಂಗೆ ಫಸ್ಟೇ ಸ್ಟಾರ್ಟಿಂಗಲ್ಲೇ ಅವ್ರ ನಂಬರ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇಂಥ ದಿವಸ ಇಂಥ ಹೊತ್ತಿಗೆ ನಾವು ಊಟ ಕೊಡ್ತೀವಿ ಅನ್ನೋದಾದ್ರೆ ಅಂಥವ್ರಿಗೆ ಮಾತ್ರನೇ ಇಲ್ಲಿ ಕೊಡಿ. ಸೊ ಇದು ಆಮೇಲೆ ರೈತರಿಗೆ, ನಾನು ರೈತರು ಯಾರೋ ಒಂದಷ್ಟು ರಘು ಎಲ್ಲ ಮಾತಾಡ್ತಾ ಇದ್ರು, ಅವರಲ್ಲಿ ರೈತರು ಬೆಳೆ ಇಟ್ಟಿದ್ದಾರೆ, ಅವರೆಲ್ಲ ಹೋಗ್ತಾರೆ ಅಂತೇಳಿ. ದಯವಿಟ್ಟು ನಮ್ಮ ಬೆಳೆ ಅಂದರೆ ರೈತರದೇ ಬೆಳೆ. ನೀವು ಒಂದು ಟೊಮೆಟೊ ಕಡ್ಡಿಗಳಿದಾವಲ್ಲ, ಆ ಟೊಮೆಟೊ ಕಡ್ಡಿಗಳನ್ನು ಅಲ್ಲಲ್ಲಿ ನಾಟಿ ಮಾಡಿ ಒಂದು ಟೇಪ್ ಸುತ್ತಿ, ಅಷ್ಟಕ್ಕೂ ಏನಾದ್ರು ನೀರು ಬಂದರೆ ಇವ್ರಿಗೆ ಹೇಳಿ. ಯಾಕಂದ್ರೆ ನಮ್ಮ ಬೆಳೆ ನಾವು ರಕ್ಷಣೆ ಮಾಡ್ಕೊಂಡಿಲ್ಲ ಅಂತಂದರೆ ನಾವು ಪೊಲೀಸವ್ರಿಗೆ ಹೇಳಿದ್ವಿ ಏನು ಮಾಡಲಿಲ್ಲ ಅಂತ ಅನ್ನೋದು ಬೇಡ. ನಮ್ಮದೇ ಬೆಳೆ, ನೀವು ಕಷ್ಟಪಟ್ಟು ಹಾಕಿದಿರಿ, ಮಳೆ ಅಂದೆ ಗಾಳಿ ಅಂದೆ. ಸೊ ಅದನ್ನು ಅಲ್ಲಲ್ಲ ಟೊಮೆಟೊ ಕಡ್ಡಿ ಹಾಕಿ ಒಂದು ಟೇಪ್ಸ್ ಒಂದು 2-3 ರೌಂಡ್ ಟೇಪ್ ಸುತ್ತಿ, ಸೊ ನೀವು ರಕ್ಷಣೆ ಮಾಡ್ಕೊಳ್ಳಿ. ಅದಕ್ಕೆ ಮೀರಿ ಏನಾರ ಬಂದರೆ ಅವ್ರಿಗೆ ಹೇಳಿ. ಯಾಕಂದ್ರೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಬಂದು ಹೋಗ್ತಾ ಇರ್ತವೆ. ಅವರು ಈ ಸಲ ಏನೋ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತೀನಿ ಅಂತ ಹೇಳಿದ್ರೆ ಚೆಕ್ ಮಾಡ್ಕೊಳ್ತಾರೆ. ಇನ್ನು ಹೆಲ್ತ್ ಅವರು ಆಂಬುಲೆನ್ಸು ಒಳಗಡೆನೇ ಇಟ್ಕೊಳ್ತಾರೆ. ಯಾಕಂದರೆ ಹೆಲ್ತ್ ಪ್ರಾಬ್ಲಮ್ಸ್ ಇಲ್ಲೇ ಆಗೋದ್ರಿಂದ ಆಂಬುಲೆನ್ಸ್ ಇಲ್ಲೇ ಇರ್ತದೆ, ಆಂಬುಲೆನ್ಸ್ ಇರುತ್ತೆ ವಿತ್ ಡಾಕ್ಟರ್ಸು ಮತ್ತು ನರ್ಸಸ್ಸು ಇಲ್ಲೇ ಇರ್ತಾರೆ. ಇನ್ನು PWDದು ನಾಗ ಅವರು ಫಸ್ಟ್ ಚೆಕ್ ಮಾಡಿಕೊಂಡು ನಿಮಗೆ ಕೊಡಲಿ ಅದನ್ನು, ಇಷ್ಟು ಜನ ಕೆಪಾಸಿಟಿ ಅಂತೇಳಿ. ಅದನ್ನು ಮೀರಿ ಬಂದಾಗ ನಾಗರಾಜು ಏನು ಮಾಡೋಕ್ಕಾಗಲ್ಲ, ನಾಗರಾಜ್ ಬಂದು ಎಲ್ಲರೂ ತಳ್ಳೋಕ್ಕಾಗಲ್ಲ. ಸೊ ಅದು ನಿಮಗಿರ್ಬೇಕು ಒಕ್ಬೋರ್ಡ್ ಅವ್ರಿಗೆ. ಆಮೇಲೆ ಬೆಸ್ಕಾಮ್ ಅವ್ರಿಗೆ ಹೇಳಿದ್ರೆ, ಬೆಸ್ಕಾಮ್ ಅವ್ರದ್ದು ಲೈನ್ಗಳು ಅಲ್ಲಲ್ಲಿ ಹೋಗ್ತಾವೆ ಅಲ್ಲಲ್ಲಿ ಹೋಗ್ತಾವೆ, ಫಸ್ಟೇ ರೆಡಿ ಮಾಡ್ಕೊಂಡ್ರಿ ನೀವು ಬೆಸ್ಕಾಮ್ ಲೈನ್ಗಳನ್ನು ರೆಡಿ ಮಾಡಿ ಆದ ನಂತರ ಅಲ್ಲಿ ಎಲ್ಲೆಲ್ಲಿ ಜಾಯಿಂಟ್ ಇದೆಯೋ ಅಲ್ಲೆಲ್ಲ ಫಸ್ಟ್ ರೆಡಿ ಮಾಡಿಕೊಂಡು ಆ ನಂತರ ಅಲ್ಲಿ ಏನಾರು ಹೋದರೆ ಅವ್ರು ಇರ್ತಾರೆ. ನೀವು ಫಸ್ಟೇ ರೆಡಿ ಮಾಡಿದೆ ಮತ್ತೆ ಜಾಯಿಂಟ್ ಇಲ್ಲಿಂದ ಇಲ್ಲಿಗೆ ಹಾಕ್ಕೊಳ್ಳೋದು ಮತ್ತು ಅವ್ರು ಕರೆಯೋದು ಅದು ಚೆನ್ನಾಗಿರಲ್ಲ. ಆಮೇಲೆ ಫೋನ್ ನಂಬರ್ಸ್ ಏನೇನಿದಾವೋ ಫೋನ್ ನಂಬರ್ಸ್ ದಯವಿಟ್ಟು 4-5 ಕಡೆ ಡಿಸ್ಪ್ಲೇ ಮಾಡಿ. ಡಿಸ್ಪ್ಲೇ ಮಾಡಿದ್ರೆ ಅವ್ರಿಗೆ ಯಾರು ಕಾಲ್ ಮಾಡಬೇಕು, ನಾವು ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ ಗೊತ್ತಾಗುತ್ತೆ. ಹಿಂದೆ ನಾವು ಪ್ಲಾಸ್ಟಿಕ್ ರೈಡ್ ಮಾಡಿದಾಗ 4 ಕ್ವಿಂಟಾಲ್ ಇಲ್ಲಿ ಸಿಕ್ಕಿದ್ದು, 4 ಕ್ವಿಂಟಾಲ್ ಪ್ಲಾಸ್ಟಿಕ್ ಸಿಕ್ಕಿದೆ. ನಾವೆಲ್ಲ ಅಂಗಡಿ ಅಂಗಡಿಗೆ ಮನೆ ಮನೆಗೆ ಮನೆಗಳೆಲ್ಲ ಹೋಗಿ ಮೇಲ್ಗಿಂತ ಉರುಸಿಗಿಂತ ಮೊದಲು 100% ರೈಡ್ ಆಗುತ್ತೆ. FIR ಅಂತೂ ಬುಕ್ ಮಾಡ್ತೀವಿ. ಪ್ಲಾಸ್ಟಿಕ್ ಏನಾದ್ರು ಕಂಡು ಬಂದರೆ FIR ಅಂತೂ ಬುಕ್ ಮಾಡ್ತೀವಿ. ಇಷ್ಟು ಈ ಮೂರವರು ಅವ್ರಿಗೊಂದು ಪ್ಲೇಸ್ ತೋರಿಸಿ ಅವ್ರು ಅಲ್ಲಿರಲಿ. ಅದು ಮುಗಿಸಾದ್ಮೇಲೆ ಎಲ್ಲರೂ ಸಹಕಾರ ನೀಡಿ ಒಳ್ಳೆ ಇದನ್ನು ಅಮ್ಮಾಜಾನ್ ಬಾಬಾಜಾನ್ ಏನು ಉರ್ಸಾಗುತ್ತೋ ಅದನ್ನು ಕಡ್ಡಾಯವಾಗೋಣ. ನೆಕ್ಸ್ಟು ನೀವೇನಾರು ಮಾಡಬೇಕಾದ್ರೆ ದಯವಿಟ್ಟು ಇವಾಗಲೇ ಆ್ಯಕ್ಷನ್ ಪ್ಲಾನ್ ಮಾಡಿ.
ಅಂತ ಫೆಸಿಲಿಟೀಸನ್ನು ನಾವು ಅವರ ಡಿಪಾರ್ಟ್ಮೆಂಟಿಂದ ಏನೇನು ಬರುತ್ತೆ ಆ ಎಲ್ಲ ಒಂದು ಫೆಸಿಲಿಟೀಸನ್ನು ನಾವು ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಏನು ತಹಸೀಲ್ದಾರ್ ಸಾಹೇಬರು ಏನು ಇಲ್ಲಿ ಯಾವ ರೀತಿ ಅನುಕೂಲಗಳನ್ನು ಮಾಡಬೇಕಂತಕ್ಕಂಥ ವಿಚಾರಗಳನ್ನು ನಮ್ಮ ಕಮಿಟಿಯವರಿಗೆ ಒಪ್ಪಿಸಿದ್ದಾರೆ. ಕಮಿಟಿಯವರು ತಾವೆಲ್ಲ ದಯವಿಟ್ಟು ಏನೇನು ಇಲ್ಲಿ ಆ ಉರ್ಸ್ಗೆ ಬರ್ತಕ್ಕಂಥ ಯಾತ್ರಿಕರುಗಳಿಗೆ ಏನೇನು ಸೌಕರ್ಯಗಳು ಬೇಕೋ ಆ ಸೌಕರ್ಯಗಳನ್ನು ಹೆಚ್ಚಿನ ರೀತಿಯಲ್ಲಿ ಕಮಿಟಿಯವರು ಜವಾಬ್ದಾರಿ ತಗೊಂಡು, ಅದೇ ರೀತಿ ನಾವು ಏನು ಗ್ರಾಮಸ್ಥರಿದ್ದೀವಿ, ಗ್ರಾಮಸ್ಥರು ಸಹ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆಲ್ಲ ಪೊಲೀಸವ್ರಿಗಾಗಲಿ, ಪೊಲೀಸವ್ರಿಗೆ ಹೇಳ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಎಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ. ನಾವು ಸಹ ಪೊಲೀಸ್ ಇಲಾಖೆಗೂ ಎಲ್ಲ ಇಲಾಖೆಗಳಿಗೂ ನಾವು ಏನು ಸೂಚನೆ ಸಲಹೆಗಳನ್ನು ಕೊಟ್ಟು ಈ ಒಂದು ಉರುಸನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಏನು ಹಿಂದಿನ ಕಾಲದಲ್ಲಿ ಯಾವ ರೀತಿ ಹಿಂದೂ ಮುಸ್ಲಿಂ ಬಾಂಧವರು ಈ ಒಂದು ಉರುಸನ್ನು ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ. ಅವ್ರದ್ದು ಒಂದೇ ಒಂದು ಅಭಿಪ್ರಾಯ ಏನಂದರೆ, ಏನು ಇಷ್ಟೊಂದು ಜನ ಬರ್ತಾರೆ, ಇಷ್ಟೊಂದು ಪ್ರಸಿದ್ಧಿ ಆಗಿದೆ ನಮ್ಮೂರಲ್ಲಿ, ಇಷ್ಟೊಂದು ಪ್ರಸಿದ್ಧಿ ಆಗದೇ ಇದ್ರು ಇಲ್ಲಿ ಕ್ಲೀನಿಂಗ್ ಇಲ್ಲ ಮತ್ತು ಇಲ್ಲಿ ಸೌಕರ್ಯಗಳಿಲ್ಲ ಅಂತಕ್ಕಂಥ ವಿಚಾರಗಳನ್ನು ಅವ್ರು ಹೇಳ್ತಾ ಇರೋದು ನಿಜವಾಗ್ಲೂ ಸಂತೋಷಕರ ವಿಚಾರ. ಮುಂದಿನ ದಿನಗಳಲ್ಲಿ ಕಮಿಟಿಯವರು ನಿಮ್ಮ ವಕ್ಫ್ ಬೋರ್ಡು CS ಆಗಲಿ ಅಧ್ಯಕ್ಷರನ್ನಾಗಲಿ ಇಲ್ಲಿ ಕರೆಸಿ ನಮ್ಮ ಗ್ರಾಮಸ್ಥರ ಒಂದು ಅಭಿಪ್ರಾಯಗಳ ಡಿಮ್ಯಾಂಡ್ಸ್ ಏನಿದೆ ಅದನ್ನು ಅವರೆಲ್ಲ ಹೇಳ್ತಾ ಇರೋದು ನಮ್ಮ ದರ್ಗಾ ಇಂಪ್ರೂವ್ ಆಗಲಿ, ನಮ್ಮ ಗ್ರಾಮ ಇಂಪ್ರೂವ್ ಆಗಲಿ, ನಾವೆಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂತೆ ಇರೋಣ ಅಂತ ಅವ್ರ ಸಲಹೆ ಚೆನ್ನಾಗಿದೆ. ಅದನ್ನು ವಕ್ಫ್ ಬೋರ್ಡ್ ಅವರು ಪಾಲಿಸಬೇಕು. ಅದಕ್ಕೆ ತಾವು ಕಮಿಟಿಯವರು ಮುಂದಿನ ದಿನಗಳಲ್ಲಿ ತಹಸೀಲ್ದಾರರು ಇರ್ತಾರೆ, ಎಲ್ಲರೂ ಇರ್ತಾರೆ, ಎಲ್ಲರನ್ನ ಸೇರಿಸಿ ಈ ಗ್ರಾಮದಲ್ಲಿ ಏನೇನು ನಮ್ಮ ಏನು ಅಣ್ಣ ತಮ್ಮಂದ್ರೆ ಏನೇನು ಇವತ್ತು ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ, ಆ ಮುಂದಿನ ದಿನಗಳಲ್ಲಿ ಈ ದರ್ಗಾ ಹತ್ರ ಈ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಇವತ್ತು ನಮ್ಮ ಮಿನಿಸ್ಟ್ರು ಸಹ ಈ ಒಂದು ದರ್ಗಾವನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ, ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಇವಾಗ ಎಲ್ಲ ಏನು ಬ್ಲೂ ಪ್ರಿಂಟ್ ಎಲ್ಲ ತಯಾರಾಗಿದೆ ಮತ್ತು ಪ್ಲ್ಯಾನ್ ಎಲ್ಲ ತಯಾರಾಗಿದೆ. ಮತ್ತು ನಮ್ಮ ಗ್ರಾಮಸ್ಥರು ಏನು ಸಲಹೆ ಸೂಚನೆಗಳು ಕೊಡ್ತಾರೆ ಅದನ್ನು ತಾವು ಕಮಿಟಿಯವರು ಒಗ್ಗೂಟವನ್ನು ಕರೆಸಿ ಮುಂದೆ ನಮ್ಮ ಶ್ರೀನಿವಾಸ ಎಲ್ಲ ಹೇಳ್ತಾ ಇದ್ರು, ಏನು ಮುಂದಿನ ದಿನಗಳಲ್ಲಿ ಮತ್ತೆ ಇದು ರಿಪೀಟ್ ಆಗೋದು ಬೇಡ, ಇದು ಮತ್ತೆ ನಾವು ಏನಾದರೂ ಕಾರ್ಯಕ್ರಮ ಆಗೋರ ಒಳಗಡೆ ತಾವು ಮೀಟಿಂಗ್ ಮಾಡಿ ನಮ್ಮ ಗ್ರಾಮಸ್ಥರು ಏನು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಚಾಚು ತಪ್ಪದೆ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಈ ಉರುಸನ್ನು ನಡ್ಸ್ಕೊಂಡು ಹೋಗ್ತೀವಿ ಅಂತ ತಮಗೆಲ್ಲ ಏನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ಏನು ಆ ಉರುಸ್ ಟೈಮಲ್ಲಿ ನಾವು ಸಹ ಎಲ್ಲರಿಗೂ ಸಹಕಾರವನ್ನು ಗ್ರಾಮಸ್ಥರು ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ ನಾಲ್ಕು ಮಾತು.